ಜಗತ್ತಿನ ಅತ್ಯದ್ಭುತ ಬಾಡಿ ಬಿಲ್ಡರ್ ಅರ್ನಾಲ್ಡ್ ರವರ 5 ಪಾಠಗಳು. 1. ದೊಡ್ಡ ಕನಸು ಕಾಣಿರಿ. ಯಾವಾಗಲೂ ದೊಡ್ಡ ಕನಸು ಕಾಣೋದು ಪ್ರಾರಂಭದ ಒಂದು ಹೆಜ್ಜೆ ಎಂದು ಅವರು ನಂಬುತ್ತಿದ್ದರು. ಎರಡನೇದಾಗಿ, ಹೆದರುವುದಿಲ್ಲ. ಎಂದಿಗೂ ಅವರು ಹೊಸದನ್ನು ಕಲಿಯಲು ಅಥವಾ ಪ್ರಾರಂಭಿಸಲು ಹೆದರಲಿಲ್ಲ. ಮೂರನೇದಾಗಿ, ಸೋಲು ಬಂದರೂ ಕಲಿಯಿರಿ, ಧೈರ್ಯವಿರಲಿ. ಅವರ ಪ್ರಥಮ ಚಿತ್ರ ಹಿಟ್ಟೇನೂ ಆಗಲಿಲ್ಲ, ಆದರೂ ಕೂಡ ಅವರು ಹಿಂಜರಿಯದೆ ಮುಂದುವರಿದರು. ನಾಲ್ಕನೇದಾಗಿ, ಶ್ರಮ ಮುಖ್ಯ. ಪ್ರತಿದಿನ ಸುಮಾರು ಒಂದು 5 ಗಂಟೆಗಳ ಕಾಲ ವ್ಯಾಯಾಮ ಮಾಡುತ್ತಿದ್ದರು ಅವರು. ನಿಮ್ಮ ಮೇಲೆ ನಂಬಿಕೆ ಇರಿ. ಅಂದರೆ ಬಹಳಷ್ಟು ಜನರು ಒಂದು ನೆಗೆಟಿವ್ ಥಿಂಕಿಂಗ್ ಅನ್ನು ಹೇಳಿದ್ರು ಕೂಡ ಇವರು ಯಾವುದನ್ನು ಕೂಡ ಗಮನಕ್ಕೆ ತೆಗೆದುಕೊಳ್ಳದೆ ತಮ್ಮ ನಟನೆಯನ್ನು ಮುಂದುವರಿಸಿದರು.